OM SHANTI. ಇಂದಿನ ಮುರಳಿಯ ದಿನಾಂಕ 30-4-2025. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆಯು ನಿಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡಲು ಓದಿಸುತ್ತಿದ್ದಾರೆ. ನೀವೀಗ ಕನಿಷ್ಠರಿಂದ ಉತ್ತಮ ಪುರುಷರಾಗುತ್ತೀರಿ. ಎಲ್ಲರಿಗಿಂತ ಉತ್ತಮರು ದೇವತೆಗಳಾಗಿದ್ದಾರೆ. ಪ್ರಶ್ನೆ: ಇಲ್ಲಿ ನೀವು ಮಕ್ಕಳು ಯಾವ ಪರಿಶ್ರಮ ಪಡುತ್ತೀರಿ? ಅದು ಸತ್ಯಯುಗದಲ್ಲಿರುವುದಿಲ್ಲ. ಉತ್ತರ: ಇಲ್ಲಿ ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಮರೆತು ಆತ್ಮಾಭಿಮಾನಿಯಾಗಿ ಶರೀರವನ್ನು ಬಿಡುವುದು ಬಹಳ ಪರಿಶ್ರಮವಾಗುತ್ತದೆ. ಸತ್ಯಯುಗದಲ್ಲಿ ಪರಿಶ್ರಮವಿಲ್ಲದೆ ಕುಳಿತು ಕುಳಿತಿದ್ದಂತೆ ಶರೀರವನ್ನು ಬಿಟ್ಟು ಬಿಡುತ್ತಾರೆ. ಈಗ ಇದೇ ಪರಿಶ್ರಮ ಹಾಗೂ ಅಭ್ಯಾಸ ಮಾಡುತ್ತೀರಿ. ನಾವು ಆತ್ಮಗಳಾಗಿದ್ದೇವೆ. ನಾವು ಈ ಹಳೆಯ ಪ್ರಪಂಚವನ್ನು, ಹಳೆಯ ಶರೀರವನ್ನು ಬಿಡಬೇಕಾಗಿದೆ, ಹೊಸದನ್ನು ತೆಗೆದುಕೊಳ್ಳಬೇಕಾಗಿದೆ. ಸತ್ಯಯುಗದಲ್ಲಿ ಈ ಅಭ್ಯಾಸದ ಅವಶ್ಯಕತೆ ಇರುವುದಿಲ್ಲ. ಗೀತೆ: ದೂರ ದೇಶದಲ್ಲಿರುವವರು ಪರದೇಶದಲ್ಲಿ ಬಂದರು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಪುನಃ ಅಂದರೆ ಕಲ್ಪ ಕಲ್ಪದ ನಂತರ ಅರಿತುಕೊಂಡಿದ್ದೀರಿ. ಇವರಿಗೆ ದೂರ ದೇಶದಲ್ಲಿರುವವರು ಪರದೇಶದಲ್ಲಿ ಬಂದಿದ್ದಾರೆಂದು ಹೇಳಲಾಗುತ್ತದೆ. ಇದು ಕೇವಲ ಅವರೊಬ್ಬರಿಗಾಗಿಯೇ ಗಾಯನವಿದೆ, ತಂದೆಗಾಗಿ ಗಾಯನವಿದೆ. ಅವರನ್ನೇ ಎಲ್ಲರೂ ನೆನಪು ಮಾಡುತ್ತಾರೆ. ಅವರು ವಿಚಿತ್ರನಾಗಿದ್ದಾರೆ, ನಿರಾಕಾರನಾಗಿದ್ದಾರೆ. ಅವರಿಗೆ ಯಾವುದೇ ಚಿತ್ರವಿಲ್ಲ, ಅಂದರೆ ಶರೀರವಿಲ್ಲ. ಬ್ರಹ್ಮ, ವಿಷ್ಣು, ಶಂಕರನಿಗೆ ದೇವತೆಗಳೆಂದು ಕರೆಯಲಾಗುವುದು. ಶಿವ ಭಗವಾನ್ ವಚೆಂದು ಹೇಳಲಾಗುತ್ತದೆ. ಶಿವನು ಪರಂಧಾಮದಲ್ಲಿರುತ್ತಾರೆ. ಅವರನ್ನು ದುಃಖಧಾಮದಲ್ಲಿ ಕರೆಯುತ್ತಾರೆ, ಸುಖಧಾಮದಲ್ಲೆಂದು ಕರೆಯುವುದಿಲ್ಲ. ಅವರು ಸಂಗಮಯುಗದಲ್ಲಿ ಬರುತ್ತಾರೆ. ಇದಂತೂ ಮಕ್ಕಳಿಗೆ ತಿಳಿದಿದೆ. ಸತ್ಯಯುಗದಲ್ಲಿ ಇಡೀ ವಿಶ್ವದಲ್ಲಿ ನೀವು ಪುರುಷೋತ್ತಮರಾಗುತ್ತೀರಿ. ಅಲ್ಲಿ ಮಧ್ಯಮ ಕನಿಷ್ಠರಿರುವುದಿಲ್ಲ. ಉತ್ತಮರಿಗಿಂತ ಉತ್ತಮ ಪುರುಷರು ಈ ಲಕ್ಷ್ಮೀನಾರಾಯಣರಾಗಿದ್ದಾರಲ್ಲವೇ? ಇವರನ್ನು ಈ ರೀತಿ ಮಾಡುವವರು ಶ್ರೇಷ್ಠಾತಿ ಶ್ರೇಷ್ಠ ಶಿವತಂದೆ ಎಂದು ಹೇಳಲಾಗುತ್ತದೆ. ಶ್ರೀ ಶ್ರೀ ಎಂದು ಆ ಶಿವತಂದೆಗೆ ಹೇಳಲಾಗುತ್ತದೆ. ಈಗಂತೂ ಸನ್ಯಾಸಿ ಮೊದಲಾದವರು ಸಹ ತಮಗೆ ಶ್ರೀ ಶ್ರೀ ಎಂದು ಹೇಳಿಕೊಳ್ಳುತ್ತಾರೆ. ಅಂದಾಗ ತಂದೆ ಬಂದು ಈ ಸೃಷ್ಟಿಯನ್ನು ಪುರುಷೋತ್ತಮರನ್ನಾಗಿ ಮಾಡುತ್ತಾರೆ. ಸತ್ಯಯುಗದಲ್ಲಿ ಇಡೀ ಸೃಷ್ಟಿಯಲ್ಲಿ ಉತ್ತಮರಿಗಿಂತ ಉತ್ತಮ ಪುರುಷರಿದ್ದಾರೆ. ಉತ್ತಮರಿಗಿಂತ ಉತ್ತಮರು ಮತ್ತು ಕನಿಷ್ಠರಿಗಿಂತ ಕನಿಷ್ಠರ ಅಂತರವು ಈ ಸಮಯದಲ್ಲಿ ನೀವು ತಿಳಿದುಕೊಂಡಿದ್ದೀರಿ. ಕನಿಷ್ಠ ಮನುಷ್ಯರು ತಮ್ಮ ಕನಿಷ್ಠತೆಯನ್ನು ತೋರಿಸುತ್ತಾರೆ. ಈಗ ನೀವು ತಿಳಿದುಕೊಳ್ಳುತ್ತೀರಿ, ನಾವು ಏನಾಗಿದ್ದೆವು, ಈಗ ಪುನಃ ನಾವು ಸ್ವರ್ಗವಾಸಿ ಪುರುಷೋತ್ತಮರಾಗುತ್ತಿದ್ದೇವೆ.
ಇದು ಸಂಗಮಯುಗವಾಗಿದೆ. ನಿಮಗೆ ಈ ಹಳೆಯ ಪ್ರಪಂಚವು ಹೊಸದಾಗಬೇಕೆಂದು ಖಾತ್ರಿ ಇದೆ. ಹಳೆಯದರಿಂದ ಹೊಸದು, ಹೊಸದರಿಂದ ಹಳೆಯದು ಅವಶ್ಯವಾಗಿ ಆಗುತ್ತದೆ. ಹೊಸ ಪ್ರಪಂಚಕ್ಕೆ ಸತ್ಯಯುಗವೆಂದು, ಹಳೆಯದಕ್ಕೆ ಕಲಿಯುಗವೆಂದು ಕರೆಯಲಾಗುತ್ತದೆ. ತಂದೆಯು ಸತ್ಯ ಚೈತನ್ಯವಾಗಿದ್ದಾರೆ, ಸತ್ಯವನ್ನು ಹೇಳುವವರಾಗಿದ್ದಾರೆ. ಅವರಿಗೆ ಸತ್ಯವೆಂದು ಹೇಳುತ್ತಾರೆ. ಎಲ್ಲವೂ ಸತ್ಯವನ್ನೇ ತಿಳಿಸುತ್ತಾರೆ. ಈಶ್ವರ ಸರ್ವವ್ಯಾಪಿ ಎಂದು ಯಾವ ಮಾತನ್ನು ಹೇಳುತ್ತಾರೆಯೋ ಇದು ಅವಶ್ಯವಾಗಿದೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಅಸತ್ಯವನ್ನು ಕೇಳಬೇಡಿ. Hear no evil, see no evil. ರಾಜವಿದ್ಯೆಯ ಮಾತೇ ಬೇರೆಯಾಗಿದೆ. ಅದಂತೂ ಅಲ್ಪಕಾಲದ ಸುಖಕ್ಕಾಗಿಯೇ ಇದೆ. ಇನ್ನೊಂದು ಜನ್ಮವನ್ನು ತೆಗೆದುಕೊಂಡರೆ ಮತ್ತೆ ಹೊಸದಾಗಿ ಓದಬೇಕಾಗುತ್ತದೆ. ಅದು ಅಲ್ಪಕಾಲದ ಸುಖವಾಗಿದೆ. ಇದು 21 ಜನ್ಮ 21 ಪೀಳಿಗೆಗಾಗಿ ವಿದ್ಯೆಯಾಗಿದೆ. ಪೀಳಿಗೆ ಎಂದು ವೃದ್ಧಾಪ್ಯಕ್ಕೆ ಹೇಳಲಾಗುತ್ತದೆ. ಎಲ್ಲೆಂದು ಅಕಾಲ ಮೃತ್ಯುವಾಗುವುದಿಲ್ಲ, ಅಲ್ಲಂತೂ ಅಕಾಲ ಮೃತ್ಯು ಆಗುವುದಿಲ್ಲ. ಇಲ್ಲಂತೂ ನೋಡಿ ಹೇಗೆ ಅಕಾಲ ಮೃತ್ಯು ಆಗುತ್ತಿರುತ್ತದೆ. ಜ್ಞಾನದಲ್ಲಿಯೂ ಸಹ ಸತ್ತು ಬಿಟ್ಟು ಹೋಗುತ್ತಾರೆ. ನೀವೀಗ ಮೃತ್ಯುವಿನ ಮೇಲೆ ವಿಜಯವನ್ನು ಪಡೆಯುತ್ತಿದ್ದೀರಿ. ನಿಮಗೆ ತಿಳಿದಿದೆ ಅದು ಅಮರಲೋಕ, ಇದು ಮೃತ್ಯುಲೋಕವಾಗಿದೆ. ಸತ್ಯಯುಗದಲ್ಲಿ ವೃದ್ಧರಾದಾಗ ನಾನು ಈ ಶರೀರವನ್ನು ಬಿಟ್ಟು ಹೋಗಿ ಚಿಕ್ಕ ಮಗುವಾಗುತ್ತೇನೆಂದು ಸಾಕ್ಷಾತ್ಕಾರವಾಗುತ್ತದೆ. ಆಯುಷ್ಯ ಪೂರ್ಣವಾದಾಗ ಶರೀರವನ್ನು ಬಿಟ್ಟು ಬಿಡುತ್ತಾರೆ. ಹೊಸ ಶರೀರವು ಸಿಗುವುದು ಒಳ್ಳೆಯದು. ಕುಳಿತು ಕುಳಿತಿದ್ದಂತೆಯೇ ಖುಷಿಯಿಂದ ಶರೀರವನ್ನು ಬಿಟ್ಟು ಬಿಡುತ್ತಾರೆ. ಇಲ್ಲಂತೂ ಆ ಸ್ಥಿತಿಯಲ್ಲಿರುತ್ತಾ ಶರೀರ ಬಿಡುವುದು ಪರಿಶ್ರಮ ಆಗುತ್ತದೆ. ಇಲ್ಲಿನ ಪರಿಶ್ರಮವು ಅಲ್ಲಿ ಸಾಧಾರಣ ಮಾತಾಗಿ ಬಿಡುತ್ತದೆ. ಇಲ್ಲಿ ದೇಹ ಸಹಿತವಾಗಿ ಏನೆಲ್ಲವೂ ಇದೆಯೋ ಎಲ್ಲವನ್ನು ಮರೆಯಬೇಕಾಗಿದೆ. ತಮ್ಮನ್ನು ಆತ್ಮ ಎಂದು ತಿಳಿಯಬೇಕು ಮತ್ತು ಹಳೆಯ ಪ್ರಪಂಚವನ್ನು ಮರೆಯಬೇಕಾಗಿದೆ. ಹೊಸ ಶರೀರವನ್ನು ಪಡೆಯಬೇಕಾಗಿದೆ. ಆತ್ಮ ಸತೋಪ್ರಧಾನವಾಗಿದ್ದಾಗ ಸುಂದರ ಶರೀರವು ಸಿಕ್ಕಿತು. ಮತ್ತೆ ಕಾಮಚಿತೆಯನ್ನೇರುವುದರಿಂದ ತಮೋಪ್ರಧಾನ ಕಪ್ಪಾಗಿ ಬಿಟ್ಟಿದ್ದೀರಿ. ಆದ್ದರಿಂದ ಕಪ್ಪಾದ ಶರೀರವೇ ಸಿಗುತ್ತದೆ. ಸುಂದರನಿಂದ ಶ್ಯಾಮನಾಗಿ ಬಿಟ್ಟಿರಿ. ಕೃಷ್ಣನ ಹೆಸರಂತೂ ಕೃಷ್ಣಂದೇ ಆಗಿದೆ. ಆದರೆ ಮತ್ತೆ ಶ್ಯಾಮ ಸುಂದರನೆಂದು ಏಕೆ ಹೇಳುತ್ತಾರೆ? ಚಿತ್ರಗಳಲ್ಲಿ ಕೃಷ್ಣನ ಚಿತ್ರವನ್ನು ಕಪ್ಪಾಗಿ ತೋರಿಸುತ್ತಾರೆ. ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ನೀವೀಗ ತಿಳಿದುಕೊಂಡಿದ್ದೀರಿ. ಸತೋಪ್ರಧಾನರಾಗಿದ್ದಾಗ ಸುಂದರಾಗಿದ್ದೆವು, ಈಗ ತಮೋಪ್ರಧಾನ ಕಪ್ಪಾಗಿ ಬಿಟ್ಟಿದ್ದೆವು. ಸತೋಪ್ರಧಾನರಿಗೆ ಪುರುಷೋತ್ತಮರೆಂತಲೂ ತಮೋಪ್ರಧಾನರಿಗೆ ಕನಿಷ್ಠರೆಂತಲೂ ಹೇಳುತ್ತಾರೆ. ತಂದೆಯು ಸದಾ ಪಾವನರಾಗಿದ್ದಾರೆ. ಅವರು ಎಲ್ಲರನ್ನೂ ಸುಂದರನಾಗಿ ಮಾಡುವುದಕ್ಕಾಗಿಯೇ ಬರುತ್ತಾರೆ. ಸುಂದರ ಯಾತ್ರಿಕನಲ್ಲವೇ ಕಲ್ಪ ಕಲ್ಪವು ಬರುತ್ತಾರೆ. ಇಲ್ಲದಿದ್ದರೆ ಹಳೆಯ ಪ್ರಪಂಚವನ್ನು ಹೊಸದನ್ನಾಗಿ ಯಾರು ಮಾಡುತ್ತಾರೆ? ಇದಂತೂ ಪತಿತ ಚೀಚಿ ಪ್ರಪಂಚವಾಗಿದೆ. ಪ್ರಪಂಚದಲ್ಲಿ ಇದನ್ನಂತೂ ಯಾರೂ ತಿಳಿದುಕೊಂಡಿಲ್ಲ. ಈಗ ನಿಮಗೆ ತಿಳಿದಿದೆ, ತಂದೆಯು ನಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡಲು ಓದಿಸುತ್ತಿದ್ದಾರೆ. ಪುನಃ ದೇವತೆಗಳಲ್ಲಾಗು ದೇವತೆಗಳಾಗಲು ನಾವೇ ಬ್ರಾಹ್ಮಣರಾಗಿದ್ದೇವೆ. ನೀವು ಸಂಗಮಯುಗಿ ಬ್ರಾಹ್ಮಣರಾಗಿದ್ದೀರಿ. ಈಗ ಸಂಗಮಯುಗವೆಂದು ಪ್ರಪಂಚದವರಿಗೆ ತಿಳಿದಿಲ್ಲ. ಶಾಸ್ತ್ರಗಳಲ್ಲಿ ಕಲ್ಪದ ಆಯುಷ್ಯ ಲಕ್ಷಾಂತರ ವರ್ಷಗಳೆಂದು ಬರೆದುದರಿಂದ ಕಲಿಯುಗವು ಇನ್ನೂ ಮಗುವಾಗಿದೆ ಎಂದು ತಿಳಿಯುತ್ತಾರೆ. ಈಗ ನೀವು ಮನಸ್ಸಿನಲ್ಲಿ ತಿಳಿದುಕೊಳ್ಳುತ್ತೀರಿ, ನಾವಿಲ್ಲಿ ಉತ್ತಮರಿಗಿಂತಲೂ ಉತ್ತಮರು, ಕಲಿಯುಗ ಪತಿತರಿಂದ ಸತ್ಯಯುಗ ಪಾವನರು. ಮನುಷ್ಯರಿಂದ ದೇವತೆಗಳಾಗಲು ಬಂದಿದ್ದೇವೆ. ಈ ಸಂಗಮಯುಗದಲ್ಲಿ ನಾವು ಮನುಷ್ಯರಿಂದ ದೇವತೆಗಳಾಗಲು ಬಂದಿದ್ದೇವೆ. ಗ್ರಂಥದಲ್ಲಿಯೂ ಕೊಳಕಾದ ವಸ್ತ್ರಗಳನ್ನು ಒಗೆದರೆಂದು ಮಹಿಮೆ ಇದೆ. ಆದರೆ ಗ್ರಂಥವನ್ನು ಓದುವವರು ಸಹ ಅರ್ಥವನ್ನು ತಿಳಿದುಕೊಂಡಿಲ್ಲ. ಈ ಸಮಯದಲ್ಲಿ ತಂದೆಯು ಬಂದು ಇಡೀ ಪ್ರಪಂಚದ ಮನುಷ್ಯ ಮಾತ್ರವನ್ನು ಸ್ವಚ್ಛ ಮಾಡುತ್ತಾರೆ. ನೀವು ಆ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಿ. ತಂದೆಯ ಮಕ್ಕಳಿಗೆ ತಿಳಿಸಿಕೊಡುತ್ತಾರೆ. ಈ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಮತ್ತಾರು ತಿಳಿಸಿಕೊಡುವುದಿಲ್ಲ. ತಂದೆ ಜ್ಞಾನಸಾಗರನಾಗಿದ್ದಾರೆ. ಅವರು ಸತ್ಯ ಚೈತನ್ಯ ಅಮರನಾಗಿದ್ದಾರೆ. ಪುನರ್ಜನ್ಮ ರಹಿತವಾಗಿ ಶಾಂತಿಯ ಸಾಗರ, ಸುಖದ ಸಾಗರ, ಪವಿತ್ರತೆಯ ಸಾಗರ, ಆನಂದದ ಸಾಗರ ಬಂದು ಈ ಆಸ್ತಿಯನ್ನು ಕೊಡಿ ಎಂದು ಅವರನ್ನೇ ಕರೆಯುತ್ತಾರೆ. ಆ ತಂದೆಯು ನಿಮಗೆ ಈಗ 21 ಜನ್ಮಗಳಿಗಾಗಿ ಆಸ್ತಿಯನ್ನು ಕೊಡುತ್ತಿದ್ದಾರೆ. ಇದು ಅವಿನಾಶಿ ವಿದ್ಯೆಯಾಗಿದೆ. ಓದಿಸುವವರು ಅವಿನಾಶಿ ತಂದೆಯಾಗಿದ್ದಾರೆ. ಅರ್ಧಕಲ್ಪ ನೀವು ರಾಜ್ಯವನ್ನು ಪಡೆಯುತ್ತೀರಿ, ನಂತರ ರಾವಣ ರಾಜ್ಯವಾಗುತ್ತದೆ. ಅರ್ಧಕಲ್ಪ ರಾಮರಾಜ್ಯ, ಇನ್ನರ್ಧಕಲ್ಪ ರಾವಣ ರಾಜ್ಯ ಇರುತ್ತದೆ. ಪ್ರಾಣಕ್ಕಿಂತಲೂ ಪ್ರಿಯ ಒಬ್ಬ ನಿರಾಕಾರ ತಂದೆಯಾಗಿದ್ದಾರೆ. ಏಕೆಂದರೆ ಅವರೇ ನೀವು ಮಕ್ಕಳನ್ನು ಎಲ್ಲಾ ದುಃಖಗಳಿಂದ ಬಿಡಿಸಿ ಅಪಾರ ಸುಖದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಅವರು ನಮ್ಮ ಪ್ರಾಣಪ್ರಿಯ ಪಾರಲೌಕಿಕ ತಂದೆಯಾಗಿದ್ದಾರೆಂದು ನೀವು ನಿಶ್ಚಯದಿಂದ ಹೇಳುತ್ತೀರಿ. ಆತ್ಮಕ್ಕೆ ಪ್ರಾಣವೆಂದು ಹೇಳಲಾಗುತ್ತದೆ. ಎಲ್ಲ ಮನುಷ್ಯಾತ್ಮರು ಅವರನ್ನು ನೆನಪು ಮಾಡುತ್ತಾರೆ. ಏಕೆಂದರೆ ಅರ್ಧಕಲ್ಪಕ್ಕಾಗಿ ದುಃಖದಿಂದ ಬಿಡಿಸಿ ಶಾಂತಿ ಮತ್ತು ಸುಖ ಕೊಡುವರು ಅವರೇ ಆಗಿದ್ದಾರೆ. ಅಂದ ಮೇಲೆ ಪ್ರಾಣಪ್ರಿಯರಾದರಲ್ಲವೇ? ನಿಮಗೆ ತಿಳಿದಿದೆ, ಸತ್ಯಯುಗದಲ್ಲಿ ನಾವು ಸದಾ ಸುಖಿಯಾಗಿರುತ್ತೇವೆ. ಉಳಿದೆಲ್ಲ ಆತ್ಮಗಳು ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ. ಮತ್ತೆ ರಾವಣ ರಾಜ್ಯದಲ್ಲಿ ದುಃಖವು ಆರಂಭವಾಗುತ್ತದೆ. ದುಃಖ ಮತ್ತು ಸುಖದ ಆಟವಾಗಿದೆ. ಇಲ್ಲಿಯೂ ಈಗೀಗ ಸುಖವಿದೆ, ಈಗೀಗ ದುಃಖವಿದೆ ಎಂದು ಮನುಷ್ಯರು ತಿಳಿಯುತ್ತಾರೆ. ಆದರೆ ಇಲ್ಲ, ನಿಮಗೆ ತಿಳಿದಿದೆ, ಸ್ವರ್ಗವೇ ಬೇರೆ, ನರಕವೇ ಬೇರೆಯಾಗಿದೆ. ಸ್ವರ್ಗದ ಸ್ಥಾಪನೆಯನ್ನು ತಂದೆ ಹೃದಯ ರಾಮನು ಶಿವಬಾಬಾರವರು ಮಾಡುತ್ತಾರೆ. ರಾವಣನು ನರಕದ ಸ್ಥಾಪನೆ ಮಾಡುತ್ತಾನೆ. ಯಾರನ್ನು ವರ್ಷ ವರ್ಷವೂ ಸುಡುತ್ತಾರೆ. ಆದರೆ ಏಕೆ ಸುಡುತ್ತಾರೆ? ರಾವಣನು ಯಾರು? ಏನೇನೂ ತಿಳಿದುಕೊಂಡಿಲ್ಲ. ಎಷ್ಟೊಂದು ಖರ್ಚನ್ನು ಮಾಡುತ್ತಾರೆ. ರಾಮನ ಸೀತೆ ಭಗವತಿಯನ್ನು ರಾವಣನು ಅಪಹರಿಸಿಕೊಂಡು ಹೋದನೆಂದು ಎಷ್ಟೊಂದು ಕಥೆಗಳನ್ನು ಹೇಳುತ್ತಾರೆ. ಮನುಷ್ಯರು ಸಹ ಈ ರೀತಿಯಾಗಿರಬೇಕು ಎಂದು ತಿಳಿಯುತ್ತಾರೆ. ಈಗ ನೀವು ಎಲ್ಲರ ಪರಿಚಯವನ್ನು ತಿಳಿದುಕೊಂಡಿದ್ದೀರಿ. ನಿಮ್ಮ ಬುದ್ಧಿಯಲ್ಲಿ ಜ್ಞಾನವಿದೆ. ಇಡೀ ವಿಶ್ವದ ಚರಿತ್ರೆ ಭೂಗೋಳವನ್ನು ಯಾವುದೇ ಮನುಷ್ಯರು ತಿಳಿದುಕೊಂಡಿರುವುದಿಲ್ಲ. ತಂದೆಗೆ ಗೊತ್ತಿದೆ, ಅವರಿಗೆ ವಿಶ್ವದ ರಚಯಿತನೆಂದು ಹೇಳುವುದಿಲ್ಲ. ವಿಶ್ವವು ಯಾವಾಗಲೂ ಇದ್ದೇ ಇದೆ. ತಂದೆಯು ಕೇವಲ ಬಂದು ಈ ಸೃಷ್ಟಿಯ ಚಕ್ರವು ಹೇಗೆ ಸುತ್ತುತ್ತದೆ ಎಂದು ಜ್ಞಾನವನ್ನು ಕೊಡುತ್ತಾರೆ. ಭಾರತದಲ್ಲಿ ಲಕ್ಷ್ಮೀನಾರಾಯಣ ರಾಜ್ಯವಿತ್ತು. ನಂತರ ಏನಾಯಿತು? ದೇವತೆಗಳು ಯಾರೊಂದಿಗಾದರೂ ಯುದ್ಧ ಮಾಡಿದರೆ ಏನೂ ಇಲ್ಲ. ಅರ್ಧಕಲ್ಪದ ನಂತರ ರಾವಣ ರಾಜ್ಯವು ಪ್ರಾರಂಭವಾಗುವುದರಿಂದ ದೇವತೆಗಳು ವಾಮ ಮಾರ್ಗದಲ್ಲಿ ಹೊರಟು ಹೋಗುತ್ತಾರೆ. ಆದರೆ ಯುದ್ಧದಲ್ಲಿ ಯಾರಾದರೂ ಸೋಲಿಸಿದರೆಂದರಿಲ್ಲ. ಇಲ್ಲಿ ಯಾವುದೇ ಸೈನ್ಯದ ಮಾತಿಲ್ಲ ಅಥವಾ ಯುದ್ಧದಿಂದ ರಾಜ್ಯ ಪಡೆಯುವುದಾಗಲಿ ಕಳೆದುಕೊಳ್ಳುವುದಾಗಲಿ ಇಲ್ಲ. ಇಲ್ಲಿ ಯೋಗದಲ್ಲಿದ್ದು ಪವಿತ್ರರಾಗಿ ನೀವು ಪವಿತ್ರ ರಾಜ್ಯವನ್ನು ಸ್ಥಾಪನೆ ಮಾಡುತ್ತೀರಿ. ಬಾಕಿ ಕೈಯಲ್ಲಿ ಯಾವುದೇ ಆಯುಧವಿಲ್ಲ. ಇದು ಡಬಲ್ ಆಯುಷ್ಯಾಗಿದೆ. ಒಂದನೆಯದು ಪವಿತ್ರತೆಯ ಅಂಶ, ಎರಡನೆಯದಾಗಿ ನೀವು ಯಾರಿಗೂ ದುಃಖ ಕೊಡುವುದಿಲ್ಲ. ಎಲ್ಲದಕ್ಕಿಂತ ಕಠಿಣ ಹಿಂಸೆಯು ಕಾಮದ ಹಿಂಸೆಯಾಗಿದೆ. ಇದೇ ಆದಿ ಮಧ್ಯ ಅಂತ್ಯದ ದುಃಖವನ್ನು ಕೊಡುತ್ತದೆ. ರಾವಣ ರಾಜ್ಯದಲ್ಲಿಯೇ ದುಃಖವು ಆರಂಭವಾಗುತ್ತದೆ. ಕಾಯಿಲೆಗಳು ಪ್ರಾರಂಭವಾಗುತ್ತವೆ. ಎಷ್ಟೊಂದು ರೋಗಗಳಿವೆ. ಅನೇಕ ಪ್ರಕಾರದ ಔಷಧಿಗಳನ್ನು ಕಂಡುಹಿಡಿಯುತ್ತಿರುತ್ತಾರೆ. ಎಲ್ಲರೂ ರೋಗಿಯಾಗಿ ಬಿಟ್ಟಿದ್ದಾರಲ್ಲವೇ? ನೀವು ಯೋಗ ಬಲದಿಂದ 21 ಜನ್ಮಗಳಿಗಾಗಿ ನೀವು ನಿರೋಗಿಯಾಗುತ್ತೀರಿ. ಅಲ್ಲಿ ದುಃಖ ಅಥವಾ ರೋಗದ ಹೆಸರು ಚಿಹ್ನೆಯೂ ಇರುವುದಿಲ್ಲ. ಅದಕ್ಕಾಗಿ ಓದುತ್ತೀರಿ. ಮಕ್ಕಳಿಗೆ ತಿಳಿದಿದೆ, ಭಗವಂತನು ನಮಗೆ ಓದಿಸಿ ಭಗವಾನ್ ಭಗವತಿಯನ್ನಾಗಿ ಮಾಡುತ್ತಿದ್ದಾರೆ. ವಿದ್ಯೆಯು ಎಷ್ಟು ಸಹಜವಾಗಿದೆ. ಅರ್ಧ ಮುಕ್ಕಾಲು ಗಂಟೆಯಲ್ಲಿಯೇ ಇಡೀ ಚಕ್ರದ ಸ್ಥಾನವನ್ನು ಜ್ಞಾನವನ್ನು ತಿಳಿಸಿಬಿಡುತ್ತಾರೆ. 84 ಜನ್ಮಗಳನ್ನು ಸಹ ಯಾರ್ಯಾರು ತಿಳಿದುಕೊಂಡಿದ್ದಾರೆ, ಯಾರ್ಯಾರು ತೆಗೆದುಕೊಳ್ಳುತ್ತಾರೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ. ಭಗವಂತನು ನಮಗೆ ಓದಿಸುತ್ತಾರೆ. ಅವರು ನಿರಾಕಾರನಾಗಿದ್ದಾರೆ. ಅವರ ಸತ್ಯ ಸತ್ಯವಾದ ಹೆಸರು ಶಿವನೆಂದಾಗಿದೆ. ಕಲ್ಯಾಣಕಾರಿ, ಶುಭಕಾರಿ, ಮಂಗಳಕಾರಿ, ಸರ್ವರ ಕಲ್ಯಾಣಕಾರಿ, ಸರ್ವರ ಸದ್ಗತಿದಾತನು ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ಮನುಷ್ಯರನ್ನು ಶ್ರೇಷ್ಠಾತಿ ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ತಂದೆಯು ಓದಿಸಿ ಬುದ್ಧಿವಂತರನ್ನಾಗಿ ಮಾಡಿ ನಂತರ ಹೋಗಿ ಅನ್ಯರಿಗೆ ಓದಿಸಿ ಎಂದು ಹೇಳುತ್ತಾರೆ. ಬ್ರಹ್ಮ ಕುಮಾರ್ ಕುಮಾರಿಯರಿಗೆ ಓದಿಸುವವರು ಶಿವ ತಂದೆಯಾಗಿದ್ದಾರೆ. ಬ್ರಹ್ಮಾರವರ ಮೂಲಕ ನಿಮ್ಮನ್ನು ದತ್ತು ಮಾಡಿಕೊಂಡಿದ್ದಾರೆ. ಅಂದಾಗ ಪ್ರಜಾಪಿತ ಬ್ರಹ್ಮ ಎಲ್ಲಿಂದ ಬಂದರು? ಈ ಮಾತಿನಲ್ಲಿಯೇ ಮನುಷ್ಯರು ತಬ್ಬಿಬ್ಬಾಗುತ್ತಾರೆ. ಇವರನ್ನು ದತ್ತು ಮಾಡಿಕೊಂಡರು ಬಹಳ ಜನ್ಮಗಳ ಅಂತಿಮದಲ್ಲಿ ನಾನು ಬರುತ್ತೇನೆಂದು ತಂದೆಯು ಹೇಳುತ್ತಾರೆ. ಅಂದಾಗ ಬಹಳ ಜನ್ಮಗಳು ಯಾರು ತೆಗೆದುಕೊಂಡರು?
ಈ ಲಕ್ಷ್ಮೀನಾರಾಯಣರೇ ಪೂರ್ಣ 84 ಜನ್ಮಗಳನ್ನು ತೆಗೆದುಕೊಂಡಿದ್ದಾರೆ. ಆದ್ದರಿಂದ ಕೃಷ್ಣನಿಗೆ ಶ್ಯಾಮ್ ಸುಂದರನೆಂದು ಹೇಳುತ್ತಾರೆ. ನಾವೇ ಸುಂದರನಾಗಿದ್ದೆವು. ನಂತರ ಎರಡು ಕಲೆಗಳು ಕಡಿಮೆಯಾಯಿತು. ಕಡಿಮೆಯಾಗುತ್ತಾ ಆಗುತ್ತಾ ಕಲಾಹೀನರಾಗಿ ಬಿಟ್ಟಿದ್ದೇವೆ. ಈಗ ಮತ್ತೆ ತಮೋಪ್ರಧಾನರಿಂದ ಸತೋಪ್ರಧಾನರಾಗುವುದು ಹೇಗೆ? ತಂದೆಯು ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿ, ಆಗ ನೀವು ಪಾವನರಾಗಿ ಬಿಡುತ್ತೀರಿ. ಇದು ನಿಮಗೆ ತಿಳಿದಿದೆ. ಇದು ರುದ್ರಜ್ಞಾನ ಯಜ್ಞವಾಗಿದೆ. ಈ ಯಜ್ಞದಲ್ಲಿ ಬ್ರಾಹ್ಮಣರು ಬೇಕು. ಸತ್ಯಗೀತೆಯನ್ನು ತಿಳಿಸುವಂತ ನೀವು ಸತ್ಯ ಬ್ರಾಹ್ಮಣರಾಗಿದ್ದೀರಿ. ಆದ್ದರಿಂದ ಸತ್ಯಗೀತಾ ಪಾಠಶಾಲೆ ಎಂದು ಬರೆಯುತ್ತೀರಿ. ಆ ಗೀತೆಯಲ್ಲಂತೂ ಹೆಸರೇ ಬದಲಾಗಿ ಬಿಟ್ಟಿದೆ. ಯಾರು ಕಲ್ಪದ ಹಿಂದೆ ಹೇಗೆ ಆಸ್ತಿಯನ್ನು ಪಡೆದಿದ್ದರೋ ಅವರೇ ಬಂದು ಬಿಡುತ್ತಾರೆ, ಅವರೇ ಬಂದು ಪಡೆಯುತ್ತಾರೆ. ಅಂದ ಮೇಲೆ ತಮ್ಮನ್ನು ಕೇಳಿಕೊಳ್ಳಿ, ನಾವು ಪೂರ್ಣ ಆಸ್ತಿಯನ್ನು ಪಡೆಯುತ್ತೇವೆ. ಮನುಷ್ಯರು ಶರೀರವನ್ನು ಬಿಡುವಾಗ ಖಾಲಿ ಕೈಯಲ್ಲಿ ಹೋಗುತ್ತಾರೆ. ಆ ಅವಿನಾಶಿ ಸಂಪಾದನೆಯಂತೂ ಜೊತೆ ಬರುವುದಿಲ್ಲ. ನೀವು ಶರೀರ ಬಿಡುತ್ತೀರೆಂದರೆ ಕೈ ತುಂಬಿಕೊಂಡು ಹೋಗುತ್ತೀರಿ. ಏಕೆಂದರೆ 21 ಜನ್ಮಗಳಿಗಾಗಿ ನೀವು ತಮ್ಮ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುತ್ತೀರಿ. ಮನುಷ್ಯರ ಸಂಪಾದನೆಯಂತೂ ಮಣ್ಣು ಪಾಲಾಗಿ ಬಿಡುವುದು. ಇದಕ್ಕಿಂತಲೂ ನಾವು ತಂದೆಗೆ ಏಕೆ ಕೊಡಬಾರದು? ಯಾರು ಬಹಳ ದಾನ ಮಾಡುವರೋ ಅವರು ಇನ್ನೊಂದು ಜನ್ಮದಲ್ಲಿ ಸಾಹುಕಾರಾಗುತ್ತಾರೆ. ಧನವನ್ನು ವರ್ಗಾವಣೆ ಮಾಡುತ್ತಾರಲ್ವೇ? ನೀವೀಗ 21 ಜನ್ಮಗಳಿಗಾಗಿ ಹೊಸ ಪ್ರಪಂಚದಕ್ಕೆ ವರ್ಗಾವಣೆ ಮಾಡುತ್ತೀರಿ. ಅದಕ್ಕೆ ಪ್ರತಿಫಲವಾಗಿ ನಿಮಗೆ 21 ಜನ್ಮಗಳಿಗಾಗಿ ಸಿಗುತ್ತದೆ. ಅವರಂತೂ ಕಲ್ಪಕಲ್ಪಕ್ಕಾಗಿ ವರ್ಗಾವಣೆ ಮಾಡುತ್ತಾರೆ. ನೀವು 21 ಜನ್ಮಗಳಿಗಾಗಿ ನೀವು ಮಾಡುತ್ತೀರಿ. ತಂದೆಯು ದಾತನಾಗಿದ್ದಾರೆ. ಇದು ನಾಟಕದಲ್ಲಿ ನಿಗದಿಯಾಗಿದೆ. ಯಾರೆಷ್ಟು ಮಾಡುವರೋ ಅವರು ಪಡೆಯುತ್ತಾರೆ. ಅವರು ಪರೋಕ್ಷವಾಗಿ ದಾನ ಪುಣ್ಯ ಮಾಡುತ್ತಾರೆಂದರೆ ಅಲ್ಪಕಾಲಕ್ಕಾಗಿ ಫಲವು ಸಿಗುತ್ತದೆ. ಇದಂತೂ ಪ್ರತ್ಯಕ್ಷವಾಗಿದೆ. ಈಗ ಇದೆಲ್ಲವನ್ನು ಹೊಸ ಪ್ರಪಂಚಕ್ಕೆ ವರ್ಗಾವಣೆ ಮಾಡಬೇಕಾಗುತ್ತದೆ. ಈ ಬ್ರಹ್ಮಾರವರನ್ನು ನೋಡಿದ್ದೀರಿ, ಎಷ್ಟೊಂದು ಸಾಹಸ ಮಾಡಿದರು. ಎಲ್ಲವನ್ನೂ ಈಶ್ವರನೇ ಕೊಟ್ಟಿದ್ದಾರೆಂದು ನೀವು ಹೇಳುತ್ತೀರಿ. ಅಂದ ಮೇಲೆ ಈಗ ತಂದೆಯು ತಿಳಿಸುತ್ತಾರೆ, ಈಗ ಎಲ್ಲವನ್ನೂ ನನಗೆ ಕೊಡಿ, ನಾನು ನಿಮಗೆ ವಿಶ್ವದ ರಾಜ್ಯಭಾಗ್ಯವನ್ನು ಕೊಡುತ್ತೇನೆ. ಬ್ರಹ್ಮ ತಂದೆಯಂತೂ ತಕ್ಷಣ ಕೊಟ್ಟು ಬಿಟ್ಟರು, ಯೋಚಿಸಲೇ ಇಲ್ಲ. ತಮ್ಮ ಪೂರ್ಣ ಅಧಿಕಾರವನ್ನು ಕೊಟ್ಟು ಬಿಟ್ಟರು. ನನಗೆ ವಿಶ್ವದ ರಾಜ್ಯಭಾಗ್ಯವು ಸಿಗುತ್ತದೆ ಎಂಬ ನಶೆ ಏರಿಬಿಟ್ಟಿತು. ಮಕ್ಕಳು ಮೊದಲಾದವರ ವಿಚಾರವನ್ನು ಮಾಡಲಿಲ್ಲ. ನೀಡುವರು ಈಶ್ವರನಾಗಿದ್ದಾರೆ. ಅಂದ ಮೇಲೆ ಇನ್ಯಾವುದರ ಜವಾಬ್ದಾರಿ ಇದೆ? 21 ಜನ್ಮಗಳಿಗಾಗಿ ಹೇಗೆ ವರ್ಗಾವಣೆ ಮಾಡಲಾಗುತ್ತದೆ ಎಂದು ಈ ತಂದೆಯನ್ನು ನೋಡಿ, ಇವರನ್ನು ಅನುಸರಿಸಿ. ಪ್ರಜಾಪಿತ ಬ್ರಹ್ಮನು ಮಾಡಿದರಲ್ಲವೇ? ಈಶ್ವರನಂತೂ ದಾತನಾಗಿದ್ದಾರೆ. ಅವರು ಇವರಿಂದ ಮಾಡಿಸಿದರು, ಬ್ರಹ್ಮಾರವರಿಂದ ಮಾಡಿಸಿದರು. ನೀವು ಸಹ ತಿಳಿದುಕೊಂಡಿದ್ದೀರಿ, ನಾವು ತಂದೆಯಿಂದ ರಾಜ್ಯಭಾಗ್ಯವನ್ನು ಪಡೆಯಲು ಬಂದಿದ್ದೇವೆ. ದಿನ ಪ್ರತಿದಿನ ಸಮಯವು ಕಡಿಮೆಯಾಗುತ್ತಾ ಹೋಗುವುದು.
ಅಂಥ ಆಪತ್ತುಗಳು ಬರುತ್ತವೆ, ಅದನ್ನು ಕೇಳಲೇಬೇಡಿ. ವ್ಯಾಪಾರಿಗಳ ಶ್ವಾಸವಂತೂ ಮುಷ್ಟಿಯಲ್ಲಿರುತ್ತದೆ. ಯಾವುದೇ ಯಮದೂತರು ಬಾರದಿರಲಿ, ಸಿಪಾಯಿಗಳ ಮುಖವನ್ನು ನೋಡುತ್ತಿದ್ದಂತೆ ಮನುಷ್ಯರು ಮೂರ್ಛಿತರಾಗಿ ಬಿಡುತ್ತಾರೆ. ಮುಂದೆ ಹೋದಂತೆ ಬಹಳಷ್ಟು ತೊಂದರೆ ಕೊಡುತ್ತಾರೆ. ಚಿನ್ನ ಇತ್ಯಾದಿಯನ್ನು ಇಟ್ಟುಕೊಳ್ಳಲು ಬಿಡುವುದಿಲ್ಲ. ಆದರೆ ನಿಮ್ಮ ಬಳಿ ಏನಿರುವುದು? ಏನನ್ನಾದರೂ ಖರೀದಿ ಮಾಡಲು ಹಣವೇ ಇರುವುದಿಲ್ಲ. ನೋಟುಗಳು ಸಹ ಚಲಾವಣೆಯಲ್ಲಿರುವುದಿಲ್ಲ. ರಾಜ್ಯವು ಬದಲಾಗಿ ಬಿಡುತ್ತದೆ. ಕೊನೆಯಲ್ಲಿ ಬಹಳ ದುಃಖಿಯಾಗಿ ಸಾಯುತ್ತಾರೆ. ಬಹಳ ದುಃಖದ ನಂತರ ಮತ್ತೆ ಸುಖದಾಯವಾಗುವುದು. ಇದು ರಕ್ತದ ಪಾತದ ಆಟವಾಗಿದೆ. ಪ್ರಾಕೃತಿಕ ವಿಕೋಪಗಳಾಗುತ್ತವೆ. ಇದಕ್ಕಿಂತಲೂ ಮೊದಲೇ ತಂದೆಯಿಂದ ಪೂರ್ಣ ಆಸ್ತಿಯನ್ನು ಪಡೆಯಲೇಬೇಕು. ಭಲೆ ಓಡಾಡಿ ತಿರುಗಾಡಿ ಕೇವಲ ತಂದೆಯನ್ನು ನೆನಪು ಮಾಡುತ್ತಾ ಇರಿ, ಆಗ ಪಾವನರಾಗಿ ಬಿಡುತ್ತೀರಿ. ಆದರೆ ಆಪತ್ತುಗಳಂತೂ ಬಹಳ ಬರುತ್ತದೆ. ಬಹಳ ಅಯ್ಯೋ ಅಯ್ಯೋ ಎನ್ನುತ್ತಿರುತ್ತಾರೆ. ನೀವು ಮಕ್ಕಳಿಗೆ ಇಂಥ ಅಭ್ಯಾಸ ಮಾಡಬೇಕಾಗಿದೆ. ಅಂತಿಮದಲ್ಲಿ ಒಬ್ಬ ಶಿವತಂದೆ ನೆನಪೇ ಇರಲಿ. ಅವರ ನೆನಪಿನಲ್ಲೇ ಇದ್ದು ಶರೀರವನ್ನು ಬಿಡಬೇಕು. ಮತ್ಯಾವುದೇ ಮಿತ್ರ ಸಂಬಂಧಿ ಮೊದಲಾದವರ ನೆನಪು ಬರಬಾರ್ದು. ಈ ಅಭ್ಯಾಸ ಮಾಡಬೇಕಾಗಿದೆ. ತಂದೆಯನ್ನೇ ನೆನಪು ಮಾಡಬೇಕು. ನಾರಾಯಣ ಆಗಲೇಬೇಕಾಗಿದೆ. ಈ ಅಭ್ಯಾಸವನ್ನು ಬಹಳ ಮಾಡಬೇಕಾಗುತ್ತದೆ. ಇಲ್ಲವಾದರೆ ಬಹಳ ಪಶ್ಚಾತ್ತಾಪ ಪಡಬೇಕಾಗುವುದು. ಮತ್ತಾರ ನೆನಪು ಬಂದಿತೆಂದರೆ ಅನುತ್ತೀರ್ಣರಾದರು. ಯಾರು ಉತ್ತೀರ್ಣರಾಗುತ್ತಾರೋ ಅವರೇ ವಿಜಯಮಾಲೆಯಲ್ಲಿ ಪೋಣಿಸಲ್ಪಡುತ್ತಾರೆ. ಅಂದಾಗ ತಮ್ಮನ್ನು ಕೇಳಿಕೊಳ್ಳಬೇಕು, ತಂದೆಯನ್ನು ಎಷ್ಟು ನೆನಪು ಮಾಡುತ್ತೇವೆ? ಏನೇ ಕೈಯಲ್ಲಿದ್ದರೂ ಸಹ ಅದು ಅಂತ್ಯಕಾಲದಲ್ಲಿ ನೆನಪು ಬರುವುದು. ಕೈಯಲ್ಲಿ ಇಲ್ಲದಿದ್ದರೆ ನೆನಪು ಬರುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ನನ್ನ ಬಳಿ ಏನೂ ಇಲ್ಲ, ಇದು ನನ್ನ ವಸ್ತುವಲ್ಲ. ಆ ಜ್ಞಾನಕ್ಕೆ ಬದಲು ಇದನ್ನು ತೆಗೆದುಕೊಳ್ಳಿ. ಇದರಿಂದ 21 ಜನ್ಮಗಳಿಗಾಗಿ ಆಸ್ತಿ ಸಿಗುವುದು. ಇಲ್ಲದಿದ್ದರೆ ಸ್ವರ್ಗದ ರಾಜ್ಯಭಾಗ್ಯವನ್ನು ಕಳೆದುಕೊಳ್ಳುತ್ತೀರಿ. ತಂದೆಯಿಂದ ಆಸ್ತಿಯನ್ನು ಪಡೆಯುವುದಕ್ಕಾಗಿಯೇ ನೀವಿಲ್ಲಿ ಬರುತ್ತೀರಿ. ಅಂದಾಗ ಅವಶ್ಯವಾಗಿ ಪಾವನರಾಗಬೇಕಾಗುತ್ತದೆ. ಇಲ್ಲವಾದರೆ ಶಿಕ್ಷೆಗಳನ್ನು ಅನುಭವಿಸಿ ಲೆಕ್ಕಾಚಾರಗಳನ್ನು ಸಮಾಪ್ತಿ ಮಾಡಿ ಹೋಗುತ್ತೀರಿ. ಪದವಿ ಏನೋ ಸಿಗುವುದಿಲ್ಲ. ಶ್ರೀಮತದಂತೆ ನಡೆಯುತ್ತೀರೆಂದರೆ ಕೃಷ್ಣನನ್ನು ಮಡಿಲಿಗೆ ತೆಗೆದುಕೊಳ್ಳುತ್ತೀರಿ. ಕೃಷ್ಣನಂತಹ ಪತಿ ಸಿಗಲಿ, ಕೃಷ್ಣನಂತಹ ಮಗುವಾಗಲಿ ಎಂದು ಹೇಳುತ್ತಾರಲ್ಲವೇ? ಕೆಲವರು ಒಳ್ಳೆಯ ರೀತಿಯಲ್ಲಿ ಅರಿತುಕೊಳ್ಳುತ್ತಾರೆ, ಇನ್ನೂ ಕೆಲವರು ಉಲ್ಟಾ ಸುಲ್ಟಾ ಮಾತನಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते नमस्ते नमस्ते। शुक्रिया बाबा शुक्रिया, वाह बाबा वाह।
ಧಾರಣೆಗಾಗಿ ಮುಖ್ಯ ಸಾರ. 1ನೇ ಪಾಯಿಂಟ್, ಬ್ರಹ್ಮ ತಂದೆಯು ತನ್ನ ಸರ್ವಸ್ವವನ್ನು ವರ್ಗಾವಣೆ ಮಾಡಿ ಪುನಃ ಅಧಿಕಾರವನ್ನು ತಂದೆಗೆ ಕೊಟ್ಟರು. ಯೋಚಿಸಲಿಲ್ಲ. ಹಾಗೇ ತಂದೆಯನ್ನು ಅನುಸರಿಸಿ 21 ಜನ್ಮಗಳಿಗಾಗಿ ಪ್ರಾರಬ್ಧವನ್ನು ಜಮಾ ಮಾಡಿಕೊಳ್ಬೇಕಾಗಿದೆ. ಎರಡನೇ ಪಾಯಿಂಟ್, ಇದು ಅಭ್ಯಾಸ ಮಾಡಲೇಬೇಕು. ಅಂತ್ಯಕಾಲದಲ್ಲಿ ಒಬ್ಬ ತಂದೆಯ ವಿನ ಮತ್ಯಾವುದೇ ವಸ್ತು ನೆನಪಿಗೆ ಬರಬಾರದು. ನಮ್ಮದೇನೂ ಇಲ್ಲ, ಎಲ್ಲವನ್ನು ತಂದೆಯದೇ ಆಗಿದೆ. ತಂದೆ ಮತ್ತು ಆಸ್ತಿ. ಇದೇ ಸ್ಮೃತಿಯಿಂದ ತಿರುಗಡಿಯಾಗಿ ವಿಜಯಮಾಲೆಯಲ್ಲಿ ಬರಬೇಕಾಗುತ್ತದೆ. ವರದಾನ: ಮನಸ್ಸಿನ ಮೇಲೆ ಪೂರ್ತಿ ಗಮನ ಕೊಡುವಂಥವರು ಏರುವ ಕಲೆಯ ಅನುಭವಿ ವಿಶ್ವ ಪರಿವರ್ತನ ಭವ. ವಿವರಣೆಯಾಗಿದೆ. ಈಗ ಅಂತಿಮ ಸಮಯದಲ್ಲಿ ಮನಸ್ಸಾ ಮೂಲಕವೇ ವಿಶ್ವ ಪರಿವರ್ತನೆಗೆ ನಿಮಿತ್ತರಾಗಬೇಕು. ಆದ್ದರಿಂದ ಈಗ ಮನಸ್ಸಿನ ಒಂದು ಸಂಕಲ್ಪವೂ ಸಹ ವ್ಯರ್ಥವಾಗಿದೆ, ಬಹಳಷ್ಟು ಕಳೆದುಕೊಂಡು ಹಾಗೇ ಒಂದು ಸಂಕಲ್ಪ ಕೊಡು, ಸಾಧಾರಣ ಮಾತೆಯ ತಿಳಿಯಬೇಡೆಂದು, ಸಾಧಾರಣ ಮಾತೆಂದು ತಿಳಿಯಬೇಡ. ವರ್ತಮಾನ ಸಮಯ ಸಂಕಲ್ಪದ ಹಲ್ಚಲ್ ಕೂಡ ದೊಡ್ಡ ಹಲ್ಚಲ್ ಅಂದಾಗ ಸಂಕಲ್ಪದಲ್ಲಿಯೂ ಫುಲ್ ಸ್ಟಾಪ್ ಇಡಬೇಕಾಗಿದೆ. ಯಾವಾಗ ಮನಸ್ಸಿನಲ್ಲಿ ಮೇಲೆ ಇಷ್ಟು ಗಮನ ಇರಲಿ, ಆಗ ಏರುವ ಕಲೆಯ ಮೂಲಕ ವಿಶ್ವ ಪರಿವರ್ತನೆಯಾಗಿಬಿಡಿರಿ. ಸ್ಲೋಗನ್: ಕರ್ಮದಲ್ಲಿ ಯೋಗದ ಅನುಭವ ಇರುವುದು, ಅರ್ಥಾತ್ ಕರ್ಮಭೋಗಿಯಾಗುವುದು. ಅವ್ಯಕ್ತ ಸೂಚನೆ: ಕಂಬೈನ್ ರೂಪದ ಸ್ಮೃತಿಯಿಂದ ಸದಾ ವಿಜಯಾಗಿರಿ. ತಾವು ಮತ್ತು ತಂದೆ ಈ ಎರಡೂ ಕಂಬೈನ್ಡ್ ರೂಪದ ಅನುಭವದ ಮಾಡುತ್ತಾ ಸದಾ ಶುಭ ಭಾವನೆ, ಶ್ರೇಷ್ಠ ಕಾಮನೆ, ಶ್ರೇಷ್ಠ ವಾಣಿ, ಶ್ರೇಷ್ಠ ದೃಷ್ಟಿ, ಶ್ರೇಷ್ಠ ಕರ್ಮದ ಮೂಲಕ ವಿಶ್ವ ಕಲ್ಯಾಣಕಾರಿ ಸ್ವರೂಪದ ಅನುಭವ ಮಾಡಿ. ಅಂದಾಗ ಸೆಕೆಂಡ್ನಲ್ಲಿ ಸರ್ವ ಸಮಸ್ಯೆಗಳ ಸಮಾಧಾನ ಮಾಡಬಹುದು. ಸದಾ ಒಂದು ಸ್ಲೋಗನ್ ನೆನಪಿಟ್ಟುಕೊಳ್ಳಿ: ಸಮಸ್ಯೆ ಆಗುವುದಿಲ್ಲ, ಸಮಸ್ಯೆಯಿಂದ ಗಾಬರಿ ಆಗುವುದಿಲ್ಲ, ಸಫಲತಾ ಸ್ವರೂಪರನ್ನಾಗಿ ಮಾಡಿಬಿಡುತ್ತದೆ. ಸಮಸ್ಯೆ ಆಗೋದಿಲ್ಲ ನೆನಪಿಟ್ಟುಕೊಳ್ಳಿ, ಸ್ಲೋಗನ್ ನೆನಪಿಟ್ಟುಕೊಳ್ಳಿ. ಸಮಸ್ಯೆಯಿಂದ ಗಾಬರಿಯಾಗೋದಿಲ್ಲ, ಸ್ವಯಂ ಸಮಾಧಾನ ಸ್ವರೂಪರಾಗುತ್ತೇವೆ ಮತ್ತು ಅನ್ಯರಿಗೂ ಸಮಾಧಾನ ಕೊಡುವೆವು. ಈ ಸ್ಮೃತಿ ಸಫಲತಾ ಸ್ವರೂಪವನ್ನಾಗಿ ಮಾಡಿಬಿಡುತ್ತದೆ. ಓಂ ಶಾಂತಿ.